ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿಗಳು ಬಂದು Sri Rama Navami Special. ನೋಡಿ ಸ್ನೇಹಿತರೆ, ಕೋಸಂಬರಿ ಮಾಡ್ತಾ ಇದ್ದೀನಿ, ಮತ್ತು ನೀರು ಮಜ್ಜಿಗೆನೂ ಮಾಡಿದ್ದೀನಿ, ಇವಾಗ ಪಾನಕ ಮಾಡಿದ್ದೀನಿ ಸ್ನೇಹಿತರೆ. ಇದನ್ನೆಲ್ಲ ಸೇರಿಸಿ ಯಾವ ಥರ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ ಬನ್ನಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕೋಸಂಬರಿ ಮಾಡೋದಕ್ಕೆ ನಾನಿಲ್ಲಿ ಅರ್ಧ ಬೌಲಷ್ಟು ಹೆಸರುಬೇಳೆ ತಗೊಂಡಿದ್ದೀನಿ, ಒಂದು ಸೌತೆಕಾಯಿ ತಗೊಂಡಿದ್ದೀನಿ ಸ್ನೇಹಿತರೆ. ಇವಾಗ ನೆನೆಸ್ಬಿಟ್ಟು ಒಂದೆರಡು ಸತಿ ನೀಟಾಗಿ ವಾಶ್ ಮಾಡಿಕೊಂಡು ಒನ್ ಅವರ್ ನೆನೆಸೋಣ. ಸೌತೆಕಾಯಿನ ನೀಟಾಗಿ ಕಟ್ ಮಾಡ್ಕೊಂಬಂದು ತೋರಿಸ್ತೀನಿ ಸ್ನೇಹಿತರೆ. ಕೋಸಂಬರಿ ಮಾಡೋದಕ್ಕೆ ಬೇಕಾಗಿರುವ ಪದಾರ್ಥಗಳು ನೋಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ಆವಾಗಲೇ ತೋರಿಸಿದ್ನಲ್ವ, ಆ ಥರ ತೊಳೆದು ಈ ಥರ ನೀಟಾಗಿ ಒನ್ ಅವರ್ ನೆನೆಸಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದು ಮುಕ್ಕಾಲು ಬೌಲ್ ಬೌಲ್ ಒಂದು ಅದೇ ಸ್ನೇಹಿತರೆ, ಕೋಸಂಬರಿ ಮಾಡೋದಕ್ಕೆ ಬೇಕಾಗಿರುವ ಪದಾರ್ಥಗಳು ನೋಡ್ಕೊಳ್ಳೋಣ ಬನ್ನಿ. ನಾನು ಆವಾಗಲೇ ತೋರಿಸಿದ್ನಲ್ವಾ, ಇದನ್ನು ಎರಡು ಸತಿ ತೊಳೆದು ನೀಟಾಗಿ ಒನ್ ಅವರ್ ನೆನೆಸಿಟ್ಕೊಂಡಿದ್ದೀನಿ. ಒಂದು ಸೌತೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಬೌಲಷ್ಟು ಕೊಬ್ಬರಿ ತಗೊಂಡಿದ್ದೀನಿ, ಒಂದು ಸ್ವಲ್ಪ ಸಾಸಿವೆ ತಗೊಂಡಿದ್ದೀನಿ, ಕರಿಬೇವು, ಮೂರು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಸೇರಿಸಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಈ ನೀರು ಬಗ್ಸ್ಕೊಂಬಿಡೋಣ. ನೋಡಿ, ಈ ಥರ ಒಂದು ಬೌಲ್ ಇಟ್ಕೊಂಡು ನೀಟಾಗಿ ತೊಳೆದು ಇದಕ್ಕೆ ಸೇರ್ ಒಂದು ಬೌಲಿಗೆ ಸೇರಿಸ್ಕೊಬೇಕು ಈ ಥರ. ಮತ್ತು ಸೌತೆಕಾಯಿ ಸೇರಿಸ್ಕೊಳ್ಳೋಣ, ಹಸಿ ತೆಂಗಿನ ತುರಿನೂ ಸೇರಿಸ್ಕೊಳ್ಳೋಣ. ಸ್ವಲ್ಪ ಕೊಬ್ಬರಿ ಜಾಸ್ತಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ದಾಳಿಂಬಿನೂ ಹಾಕ್ಕೊಬೋದು ಸ್ನೇಹಿತರೆ. ನಮ್ಮ ಮನೇಲಿ ದಾಳಿಂಬೆ ಎಲ್ಲ ಹಾಕ್ಕೊಂಡ್ರೆ ಯಾರಿಗೂ ಇಷ್ಟ ಆಗಲ್ಲ, ಅದರಿಂದ ನಾನು ನ್ಯಾಚುರಲ್ ಆಗಿ ಈ ಥರ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಸೇರಿಸಿ ಒಗ್ಗರಣೆ ಮಾಡ್ಕೊಂಬಂದು ತೋರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಾನು ಒಂದು ಫ್ಯಾನ್ ಇಟ್ಕೊಂಡು ಇವಾಗ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಆಯಿಲ್ ಆದರೆ ಸಾಕು. ಇವಾಗ ಸಾಸಿವೆ ಸೇರಿಸ್ಕೊಳ್ಳೋಣ. ಸಾಸಿವೆನೂ ಸ್ವಲ್ಪ ಸಿಡೀಲಿ. ಇವಾಗ ಒಣಮೆಣ್ಸಿನ್ಕಾಯಿ, ಜೀರಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಈ ಥರ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇವಾಗ ಸಾಸಿವೆ ಸೇರಿಸ್ಕೊಳ್ಳೋಣ. ಇವಾಗ ಇಂಗನ್ನು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಇವಾಗ ಕೋಸಂಬರಿಗೆ ಒಗ್ಗರಣೆ ರೆಡಿ ಆಯಿತು. ನೋಡಿ, ಇವಾಗ ಕೋಸಂಬರಿಗೆ ಒಗ್ಗರಣೆಯನ್ನು ಸೇರಿಸ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಉಪ್ಪು ನಾವು ಯಾವಾಗ ತಿಂತೀವೋ ಆವಾಗ ಕಲಿಸ್ಕೊಂಡ್ರೆ ಆಯಿತು. ಇವಾಗ ಕೋಸಂಬರಿ ರೆಡಿ ಆಯಿತು ಸ್ನೇಹಿತರೆ. ಶ್ರೀರಾಮನವಮಿ ಸ್ಪೆಷಲ್ ಕೋಸಂಬರಿ ರೆಡಿ ಆಯಿತು. ಇವಾಗ ಪಾನಕ ರೆಡಿ ಮಾಡ್ಕೊಳ್ಳೋಣ. ಇಷ್ಟೇ ಸ್ನೇಹಿತರೆ, ಕಂಪ್ಲೀಟ್ ರೆಡಿ ಆಯಿತು. ಉಪ್ಪನ್ನ ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಶ್ರೀರಾಮನವಮಿ ಸ್ಪೆಷಲ್ ಪಾನಕ ಮಾಡೋದಕ್ಕೆ ಬೇಕಾಗಿರುವ ಪದಾರ್ಥಗಳು ನೋಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೋಡಿ, ಇಲ್ಲಿ ನಾನು ಒಂದು ಅರ್ಧ ಲೀಟ್ರಷ್ಟು ನೀರು ತಗೊಂಡಿದ್ದೀನಿ, ಒಂದು ಬೌಲಷ್ಟು ಬೆಲ್ಲ ತಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಫಸ್ಟು ಬೆಲ್ಲನ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಮತ್ತು ಇವಾಗ ಅರ್ಧ ಲೀಟ್ರಷ್ಟು ನೀರು ಸೇರಿಸ್ಕೊಳ್ಳೋಣ. ಸ್ವಲ್ಪ ಏಲಕ್ಕಿ ಸ್ನೇಹಿತರೆ, ಏಲಕ್ಕಿ ಈ ಥರ ಸೇರಿಸ್ಕೊಬೇಕು. ಸ್ವಲ್ಪ ಲೆಮನ್ ಸ್ನೇಹಿತರೆ. ಇಷ್ಟೇ ಈ ಪಾನಕಕ್ಕೆ ಬೇಕಾಗಿರುವ ಪದಾರ್ಥಗಳು ಸ್ನೇಹಿತರೆ. ಮಾಡೋದು ತುಂಬ ಈಸಿ ಸ್ನೇಹಿತರೆ. ನೋಡಿ, ಈ ಥರ ಬೆಲ್ಲ ಕರಗಿಸ್ಕೊಂಡು ನೋಡಿ ಈ ಥರ. ನೋಡಿ ಸ್ನೇಹಿತರೆ, ಈ ಥರ ಸ್ವಲ್ಪ ಬೆಲ್ಲ ಕರಗಲಿ. ನಾನೆಲ್ಲ ಸೇರಿಸಿದ್ದೀನಿ, ಇನ್ನು ಕಲಿಸ್ಕೊಂಡು ಪೂಜೆಗಿಡೋದಷ್ಟೇ ಸ್ನೇಹಿತರೆ. ತುಂಬ ಅಂದರೆ ತುಂಬ ಈಸಿ. ಬೆಲ್ಲ ಚೆನ್ನಾಗಿ ಕರಗಲಿ ಸ್ವಲ್ಪ. ಸ್ನೇಹಿತರೆ, ಪಾನಕ ಕಂಪ್ಲೀಟಾಗಿ ರೆಡಿ ಆಯಿತು ಸ್ನೇಹಿತರೆ. ಇಷ್ಟೇ ಪಾನಕ ಮಾಡ್ಕೊಳೋದು, ಒಂದು ಐದು ನಿಮಿಷದೊಳಗಡೆ ಎಲ್ಲ ಮಾಡ್ಕೊಂಡ್ಬಿಡ್ಬೋದು ಸ್ನೇಹಿತರೆ. ಇವಾಗ ಮಜ್ಜಿಗೆ ಮಾಡೋದು ನೋಡ್ಕೊಳ್ಳೋಣ ಸ್ನೇಹಿತರೆ. ನೀರು ಮಜ್ಜಿಗೆ ಮಾಡೋದಕ್ಕೆ ಬೇಕಾಗಿರುವ ಪದಾರ್ಥಗಳು ನೋಡೋಣ ಬನ್ನಿ. ಶ್ರೀರಾಮನವಮಿ ಸ್ಪೆಷಲ್ ಇದೂ ನೋಡಿ ಸ್ನೇಹಿತರೆ. ಇಲ್ಲಿ ನಾನು ಕಾಲು ಲೀಟ್ರಷ್ಟು ಮೊಸರು ತಗೊಂಡಿದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಒಣಮೆಣಸಿನ್ಕಾಯಿ ಎರಡು ತಗೊಂಡಿದ್ದೀನಿ, ಕರಿಬೇವು ಸ್ವಲ್ಪ ತಗೊಂಡಿದ್ದೀನಿ, ಇಂಗು ಸ್ವಲ್ಪ, ಉಪ್ಪು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ. ಇದನ್ನೆಲ್ಲ ಸೇರಿಸಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಫಸ್ಟು ಮೊಸರನ್ನ ಸ್ವಲ್ಪ ಈ ಥರ ಕಡ್ಕೊಂಬಿಡೋಣ ಸ್ನೇಹಿತರೆ. ಈ ಥರ ನಾವು ಮಜ್ಜಿಗೆನ ಕಡ್ಕೊಂಬಿಡ್ಬೇಕು ಸ್ನೇಹಿತರೆ. ನೋಡಿ, ಈ ಥರ ಮೊಸರೆಲ್ಲ ಮಜ್ಜಿಗೆ ಆಗ್ಬಿಡ್ಬೇಕು. ಆ ಥರ ನಾವು ಈ ಥರ ನೀಟಾಗಿ ನಿಧಾನಕ್ಕೆ ಈ ಥರ ಮಜ್ಜಿಗೆ ಮಾಡ್ಕೊಳ್ಳೋಣ. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕೋಣ. ನೋಡಿ ಸ್ನೇಹಿತರೆ, ಒಗ್ಗರಣೆ ಮಾಡ್ಕೊಂಬಂದು ತೋರಿಸ್ತಾ ಇದ್ದೀನಿ. ಅದೇ ಸೇಮ್ ಒಗ್ಗರಣೆ ಅಲ್ವಾ, ಅದಕ್ಕೆ ನಾನು ಒಗ್ಗರಣೆ ಮಾಡೋದು ತೋರಿಸ್ಲಿಲ್ಲ. ಇವಾಗ ಮಜ್ಜಿಗೆ ಸೇರಿಸ್ಕೊಳ್ಳೋಣ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ ಸ್ನೇಹಿತರೆ, ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಮಸಾಲೆ ಮಜ್ಜಿಗೆ ಏನೋ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಶ್ರೀರಾಮನವಮಿಗೆ ಈ ಥರ ಮಾಡಿಕೊಂಡ್ರೆ ಸೂಪರಾಗಿ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ನೀರು ಮಜ್ಜಿಗೆನೂ ರೆಡಿ ಆಯಿತು. ಕಂಪ್ಲೀಟಾಗಿ ನೀರು ಮಜ್ಜಿಗೆ ರೆಡಿ ಆಯಿತು. ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಹ್ಞೂ ಇಷ್ಟೇ ಸ್ನೇಹಿತರೆ ಶ್ರೀರಾಮನವಮಿ ಸ್ಪೆಷಲ್ಲು. ಸ್ನೇಹಿತರೆ, ಶ್ರೀರಾಮನವಮಿ ಸ್ಪೆಷಲ್ ನೀರು ಮಜ್ಜಿಗೆ ಕೋಸಂಬರಿ ಪಾನಕ ರೆಡಿ ಆಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆ ತನಕ ಸ್ಕಿಪ್ ಮಾಡ್ದಿರಾ ವಿಡಿಯೋ ನೋಡಿ ಸ್ನೇಹಿತರೆ.